ತೆಗಿ ತೆಗಿ.
ಓ ಮಾರ.
ಓ ಅಪ್ಪಣೆ ಹಾವು.
ಆಯ್ತಾ, ಒಂದ್ ಸೈಡಿಗೆಲ್ಲ ಬಿಡುವ.
ಹಾ.
ಆ ಕಡೆ ಸ್ವಲ್ಪ ಕಾಡಿದ್ದಲ್ಲಿ ತಡಗ ಆ ಕಡೆ ಸೈಡಿಗೆ.
ಅಪ್ಪಣೆ ಅಲ್ಲೊಂದು ಮೋಟ್ರು ನೀರಿಗೆ ಹಾಕ್ಬೇಕಣಿ.
ಅಲ್ಲ.
ಮಳೆ ಹಿಡ್ದಿತ್ತಲ್ಲ ಅವಾಗ ತೆಗ್ದು ಮೇಲೆ ಇಟ್ಟಿದ್ದು. ಒಳಗೆ ತಪ್ಪ ಬೆಳಗ್ಗೆ ಹೊರಗಿಟ್ಟದು.
ಎಲ್ಲಿ ಕೆಳಗಿಡುದ?
ಅಲ್ಲಿಗೆ ಇಡೋದು ಕೆಳಗೆ.
ಸಾಕಲ್ಲ ನೀರು.
ಕಡಲಲ್ಲೂ ಮುಗಿಲಲ್ಲೂ ನೀ ನನ್ನ ಬದುಕಿಸು. ಈ ಸರಿ ಇವಳು ಎಂತ ಮಾಡಿದಾಳಂದ್ರೆ 4 ಹೆಣ್ಣು 1 ಗಂಡು ಮರಿ ಹಾಕಿದಾಳೆ ಮಾರ್ರೆ. ಉಳಿದಿರುವಂತ 4 ಮರಿಗಳು ಮಾರಾಟಕ್ಕಿವೆ. ಫಸ್ಟ್ ವರ್ಷ ಎಂತ ಮಾಡಿದಾಳಂದ್ರೆ ನನ್ನ ರೂಮಲ್ಲೇ ಬಂದು ಮರಿ ಹಾಕಿದ್ವು, ಹಾಸಿಗೆಲ್ಲ ಮಾರ್ರೆ. ಈ ಸರಿ ಭಾರಿ ಸ್ಕೆಚ್ ಹಾಕಿದ್ಲು, ರೂಮಲ್ಲಿ ಹಾಕ್ಬೇಕು ರೂಮಲ್ಲಿ ಹಾಕ್ಬೇಕಂತ. ಬಟ್ ಅಮ್ಮ ಎಂತ ಮಾಡಿದ್ರು, ತಗೊಂಡೋಗಿ ಗೂಡಿಗೆ ಹಾಕ್ಬಿಟ್ರು. ಪರಿಸ್ಥಿತಿ ಎಂತ ಮಾಡಂಗಿಲ್ಲ, ಕೊಡ್ಲೇಬೇಕಾಯ್ತು. ನಾನು ಬಹಳ ಮುದ್ದಿನಿಂದ ಸಾಕಿದಂತ ಒಂದು ನಾಯಿ. ನಿಮ್ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು ನಮ್ಗೆ. ಬನ್ನಿ ಬನ್ನಿ ಬಾ. ನೋವು ಕಿರ್ಚಾಟ ಎಲ್ಲ ಹೇಗೆ ಸಹಿಸ್ಕೊಂಡ್ರಿ ನೀವು? ಮಾತಾಡ್ಬೇಕು. ಈ ನಾಯಿ ಸತ್ತು ಬದುಕಿರೋಂಥ ನಾಯಿ ಇದು. ನಮ್ಮ ನಾಗೇಂದ್ರ ಪ್ರಸಾದ್ ಡಾಕ್ಟರ್, ವೆಟರ್ನರಿ ಡಾಕ್ಟರ್ ಅವರು ಉಳಿಸ್ಕೊಟ್ಟಿದ್ ನಾಯಿ. ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತೊಂದು ಸರ್ಪ್ರೈಸ್ ತೋರಿಸ್ತೀನಿ ನಿಮಗೆ. ಇವತ್ತಲ್ಲ, ಇದು ಬಹಳ ಹಿಂದೆ ಮಾಡಿರುವಂಥ ವಿಡಿಯೋ. ಇವತ್ತು ಯಾಕೆ ಹೇಳಕ್ ಬಂದೆ ಅಂತ ಹೇಳಿದ್ರೆ ಅದು ಮಂಗೆ ಮರ್ತೋಗಿತ್ತು, ಹಾಕೋದು ಬೇಡ ಅಂತ ಭಾರಿ ಕನ್ಫ್ಯೂಷನ್ ಇದ್ದೆ. ನೋಡಿ, ನಮ್ಮ ಮನೆಯಲ್ಲಿ ಒಂದು ಕರೆಂಟ್ ಬಾಕ್ಸ್ ಇಟ್ಟಿದ್ವಿ, ಮೋಟ್ರ್ ಸ್ವಿಚ್ ನೋಡಿ, ಅದು ಇಲ್ಲುಂಟು. ಇದ್ರೊಳಗೆ ಆ ಚೀಲದೊಳಗೆ ಹಾಕಿದ್ದಾರೆ. ಅದು ವಿಡಿಯೋ ಉಂಟು, ಹಾಕ್ತೀನಿ ಹಿಂದ್ಗಡೆ. ಬಟ್ ಎಷ್ಟು ಜಾಗ್ರತೆ ಜಾಗ್ರತೆ ಇದ್ರೂ ಸಾಲದು, ತುಂಬಾ ಜಾಗ್ರತೆಯಿಂದ ಇರಬೇಕು. ನಮ್ಮನೇಲಿ ಮೊನ್ನೆ ಫಂಕ್ಷನ್ ಆಯ್ತು, ಅವತ್ತೇನಾಯ್ತು, ಮನೆಗೆ ನೀರು ಬರ್ತಿರ್ಲಿಲ್ಲ. ಹಾಗಾಗಿ ಇಲ್ಲಿ ಮೋಟ್ರ್ ಇಳಿಸಿದ್ವಲ್ಲ ಅಂತೇಳಿ ನೋಡೋಣ ಏನಾಗಿದೆ ಅಂತೇಳಿ ಬಂದು ಕೈ ಹಾಕುವಾಗ ಹಾವಿತ್ತು. ನಮ್ಮ ಭರತ್ ರಾಜು ಅವತ್ತು ಶಾಮಿಯಾನ ಹಾಕಿದ್ವಿ. ಅವತ್ತು ನಮ್ಮ ಭರತ್ ರಾಜು ಒಂದು ಶಾಮಿಯಾನ ಹಾಕ್ಬೇಕಾಗಿತ್ತು, ಆ ಪರಿಸ್ಥಿತಿ ಬಂದಿತ್ತು. ಶೂ ಹಾಕೊಳ್ಳುವಾಗಲಿ ಮತ್ತೆ ಈ ತರ ಹೊರಗಡೆ ಏನು ಬಾಕ್ಸ್ ಎಲ್ಲ ಇಟ್ಟಿರ್ತೀವಿ, ಕರೆಂಟ್ ಸ್ವಿಚ್ ಬಾಕ್ಸ್ ಆಗಿರ್ಬೋದು, ಈ ತರ ಅದ್ರೊಳಗೆಲ್ಲ ಹಾವು ಈ ತರದವೆಲ್ಲ, ಚೇಳು ಈ ತರದೆಲ್ಲ ಸೇರ್ಕೊಂಡಿರ್ತವೆ. ಈಗಂತೂ ಜಾಸ್ತಿ ಚಳಿ ಅಲ್ವಾ, ಎಲ್ಲಿ ಬೆಚ್ಚಗಿರುತ್ತೆ ಅಲ್ಲಿ ಬಂದು ನುಸ್ಕೊಂಡಿರ್ತವೆ. ಬಹಳ ಕೇರ್ ತಗೋಬೇಕು ಯಾವುದೇ ಒಂದು ಕೆಲಸ ಮಾಡುವಾಗಲಿ. ಮತ್ತೆ ನಾನು ಇವತ್ತು ಒಂದು 8-9 ಮಕ್ಕಳ ಅಪ್ಪ ಆಗಿದ್ದೀನಿ. ಬನ್ನಿ ತೋರಿಸ್ತೀನಿ ಮಕ್ಕಳೆಲ್ಲ ಹೇಗಿದ್ದಾರೆ ನೋಡುವ. ಪರ್ಸನಲ್ ವ್ಲಾಗ್ ಇವತ್ತು.
ಇವಳು ಕಿರಿ ಹೆಂಡ್ತಿ. ನಾವು ಇವಳನ್ನ ಫಸ್ಟ್ ಮಾತಾಡ್ಸೋದು ಬೇಡ, ಮತ್ತೆ ಹಿರಿಯ ಹೆಂಡ್ತಿಗೆ ಬೇಜಾರಾಗ್ಬೋದು. ಬಾ. ಎಸ್, ಇವಳು ನಮ್ಮ ಮೊದಲನೇ ಹೆಂಡ್ತಿ. ಬಾಯ್ಲಿ ಬಾ ನೋಡಿ ಬೇಡ. ಓ ಹೋ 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 ಹೋ. ನೋಡಿ, ಯಾರಿಗಾದ್ರೂ ಬೇಕಾದ್ರೆ ತಗೊಂಡೋಗಿ. ಇವೆಲ್ಲ ಫ್ರೀ ಬುಕ್ಕಿಂಗ್, ನೋ ಕ್ಯಾಶ್. ತಗೊಂಡು ಹೋಗ್ತಿರ್ಬೋದು, ಏನ್ ತೊಂದ್ರೆ ಇಲ್ಲ. ಅವಳು ತಗೊಂಡೋಗಿ ಬೇಕಾದ್ರೆ. ಅವಳಿಗೆ ನಾವು ಡಿವೋರ್ಸ್ ಮಾಡ್ಬೇಕಂತಿದೀವಿ. ಸರಿ ಇಲ್ಲ ಅವಳು. ತಲೆ ಹಾಳಾದ್ರಂಗೆ ಹಗಲಿಡೀ ಬೊಗಳ್ತಿರ್ತದೆ, ರಾತ್ರಿನೂ ಅಷ್ಟೇ, ಪುರ್ಸೊತ್ತೇ ಇಲ್ಲ. ಹೈ ನೋಡಿ, ಡಿಸೈನ್ ಡಿಸೈನ್, ಬಾಲ ಎಲ್ಲ ಮುಂಡು, ಸಖತ್ತು ಶಾರ್ಪ್ ನಾಯಿಗಳು. ಹೈ ಬಗ್ಗೆ ಹೊರ್ತಾರೆ, ಸ್ವಲ್ಪ ಜಾಗ್ರತೆ ನೋಡ್ಕ. ಥು. ಬನ್ನಿ, ಈಗ ನಮ್ಮ ಕಿರಿ ಹೆಂಡತಿ ಹತ್ರ ಹೋಗುವ. ಏ, how are you? ಇದು ಸ್ವಲ್ಪ ಇಂಗ್ಲಿಷ್ ನಾಯಿ, ಅದಕ್ಕೆ ಇಂಗ್ಲಿಷಲ್ಲೆಲ್ಲ ಮಾತಾಡ್ಸ್ಬೇಕು. ಏ, ಈ ನಾಯಿಗಳೆಂತ ಬಂದ್ವಾ? ಅವನು ತಿರ್ಬಿಟ್ಟು ಆ ಕಡೆ. ಕಡಲಲ್ಲೂ ಮುಗಿಲಲ್ಲೂ ನೀ ನನ್ನ ಬದುಕಿಸು. ಹಾ, ಈ ಸರಿ ಇವಳು ಎಂತ ಮಾಡಿದಾಳಂದ್ರೆ, 4 ಹೆಣ್ಣು 1 ಗಂಡು ಮರಿ ಹಾಕಿದಾಳೆ ಮಾರ್ರೆ. ಇದೊಂದೇ ಗಂಡು ಮರಿ ಇರೋದು, ಹಾಗಾಗಿ ಈ ಗಂಡು ಮರಿ ನಮ್ಗೆ ಬೇಕು. ಮತ್ತೆ ಉಳಿದಿರುವಂತ 4 ಮರಿಗಳು ಮಾರಾಟಕ್ಕಿವೆ. ಮಾರಾಟಕ್ಕೆ ಅಂದ್ರೆ ಕೊಡ್ತೀನಿ. ನನಗೆ ಸುಮಾರು ಖರ್ಚಾಗಿದೆ ನಾಯಿ ಸಾಕಕ್ಕೆ, ಹಂಗಾಗಿ ದುಡ್ಡಿಗೆ ಕೊಡೋದು, ಧರ್ಮಕ್ಕೆ ಯಾರಿಗೆ ಕೊಡಲ್ಲ. ಇವಳು ಇದು 2ನೇ ವರ್ಷ ಮರಿ ಹಾಕ್ತಿರೋದು. ಫಸ್ಟ್ ವರ್ಷ ಎಂತ ಮಾಡಿದಾಳೆ ಅಂದ್ರೆ, ನನ್ನ ರೂಮಲ್ಲೇ ಬಂದು ಮರಿ ಹಾಕಿದ್ಲು, ಹಾಸಿಗೆಲ್ಲ ಮಾರ್ರೆ. ಈ ಸರಿ ಭಾರಿ ಸ್ಕೆಚ್ ಹಾಕಿದ್ಲು, ರೂಮಲ್ಲಿ ಹಾಕ್ಬೇಕು ರೂಮಲ್ಲಿ ಹಾಕ್ಬೇಕಂತ. ಬಟ್ ಅಮ್ಮ ಎಂತ ಮಾಡಿದ್ರು, ತಗೊಂಡೋಗಿ ಗೂಡಿಗೆ ಹಾಕ್ಬಿಟ್ರು, ನಾಳೆ ನಾಡ್ದಂಗೆ ಮರಿ ಹಾಕ್ಬೋದು ಅಂತೇಳಿ. ರಾತ್ರಿ ಇಡೀ ಕೂಗಿದೆ. ಇದ್ರ ಜೊತೆಗೆ ಬಾಲೆ ಇತ್ತು, ಈ ಡೆಲಿವರಿ ಮಾಡಿಸಿದ ಬಾಲೆನೆ ಅಲ್ಲೇನೆ ಬಾಲೆ ಡಾಕ್ಟ್ರು.
ಭಾರಿ ಸಲುಗೆಯಿಂದ ಸಾಕಿರೋ ನಾಯಿಗಳು. ಭಾರಿ ಅಂದ್ರೆ ಭಾರಿ ಸಲುಗೆ ಆಯ್ತು ಮಾರ್ರೆ. ನಮ್ಮ ಕರಡಿಗೆ ಹಂಗೆ ಭಾರಿ ಸಲಿಗೆ ತೋರಿಸಿ ಇವಾಗ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ. ಅದನ್ನ ಬೇರೆ ಕಡೆ ಕೊಡೋ ಪರಿಸ್ಥಿತಿ ಬಂತು ನನಗೆ. ಅಂದ್ರೆ ಒಂದ್ ನಾಲ್ಕೈದು ಜನಕ್ಕೆ ಕಚ್ಚಿ ಬಿಡ್ತು. ಕಚ್ಚದ ಮೆಡಿಸನ್ ಆದ್ರೂ ಮಾಡಿಸ್ಬೋದು. ಶಾಪ ಯಾರು ಕೇಳೋರು ಮಾರ್ರೆ, ಭಾರಿ ಶಾಪ ಹಾಕ್ಬಿಡ್ತಾರೆ ಕೆಲವರೆಲ್ಲ. ಅದಕ್ಕೆ ಕೊಟ್ಬಿಟ್ಟೆ. ಜಾಸ್ತಿ ದೂರ ಏನು ಕೊಡ್ಲಿಲ್ಲ, ಇಲ್ಲೇ ಹಿರೇಬೈಲಿ ಕೊಟ್ಟೆ. ಟೈಮ್ ಆದಾಗೆಲ್ಲ ಹೋಗಿ ನೋಡ್ಕೊಂಡು ಬರ್ತಾ ಇರ್ತೀನಿ. ಭಾರಿ ಬೇಜಾರು ಮಾತ್ರ. ಬಹಳ ನಿಷ್ಠಾವಂತ ನಾಯಿ, ಚೂರು ಕಚ್ಚೋ ಅಭ್ಯಾಸ ಅವಾಗ ಅವಾಗ. 3 ತಿಂಗಳಿಗೆ 2 ತಿಂಗಳಿಗೊಮ್ಮೆ ಹೀಗೆ ಕಚ್ಚಿಬಿಡ್ತದೆ. ಅಂದ್ರೆ ಅದೇನು ಬೇಕಂತ ಹೋಗಿ ಕಚ್ಚೋದಲ್ಲ, ಯಾರು 7 ಗಂಟೆ ಮೇಲೆಲ್ಲ ಬರ್ತಾರಲ್ಲ, ಪೇಟೆ ಗೀಟೆ ಸುತ್ಕೊಂಡು ಕಾವಿ ಪಂಚೆಲ್ಲ ಉಟ್ಕೊಂಡು ಬಂದ್ರೆ ಯಾವ ನಾಯಿ ಸುಮ್ಮನೆ ಇರ್ತವೆ? ಅದು 7 ಗಂಟೆ ಮೇಲೆ ಬರೋದು. ನಮ್ದು ಸ್ವಲ್ಪ ದಾರಿ ಮನೆ ಆಗಿರೋದ್ರಿಂದ ಈ ಪಕ್ಕದಲ್ಲೇ ಎಲ್ಲ ತಿರ್ಗಾಡ್ಬೇಕು. ಹಾಗಾಗಿ ಪರಿಸ್ಥಿತಿ ಎಂತ ಮಾಡಂಗಿಲ್ಲ, ಕೊಡ್ಲೇಬೇಕಾಯ್ತು. ನಾನು ಬಹಳ ಮುದ್ದಿನಿಂದ ಸಾಕಿದಂತ ಒಂದು ನಾಯಿ. ಮತ್ತೆ ಇವರು ನಮ್ಮ ಬಾಲೆ ಡಾಕ್ಟ್ರು. ಸರ್ ಬನ್ನಿ, ನಿಮ್ಮ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು ನಮ್ಗೆ. ಬನ್ನಿ ಬನ್ನಿ ಬಾ, ಬನ್ನಿ ಬಾ, ಇಲ್ಲಿ ಬಾ. ಮತ್ತೆ ಈಗ ಡೆಲಿವರಿ ಮಾಡಿಸಿದ್ರಲ್ಲ, ನಿಮ್ಮ ಅನುಭವ ಹೇಗಿತ್ತು? ಹಾ, ಇನ್ನು ಬೆಂಕಿ ಕೊಂದಾಕ್ತಿದ್ ಪುಣ್ಯ ಮರಿ ಹಾಕೊಂಡು ಜೊತೆಲಿ ಇದ್ದಲ್ಲ ಮರೆ. ಹಾ, ಹೆಂಗಿತ್ತು? ಹಾ, ನೋವು ಕಿರ್ಚಾಟ ಎಲ್ಲ ಹೇಗೆ ಸಹಿಸ್ಕೊಂಡ್ರಿ ನೀವು? ಮಾತಾಡ್ಬೇಕು. ಹಾ, ಭಾರಿ ಪಾಪದ ನಾಯಿ ಮಾರ್ರೆ, ತಿನ್ನಕ್ಕೆಲ್ಲ ಬರಗಡೆ ಅಲ್ಲ. ಚಳಿ ಒಂದು ಭಾರಿ ಜೋರು. ನಾನು ಎಷ್ಟೊತ್ತು ಮಲಗ್ತೀನಿ ಅಷ್ಟೊತ್ತು ನನ್ನ ಜೊತೆ ಮಲಗ್ತದೆ. ಹಂಗಾಗಿ ನಮ್ಮಮ್ಮ ಕರೆಕ್ಟ್ ಹೆಸರಿಟ್ಟದೆ, ಸೇಮ್ ನಿಂತರನೇ ಅಂತೇಳಿ ಅಲ್ಲ ಬಲೆ. ಮತ್ತೆ ಅವನೊಬ್ಬ ಕುನ್ನಿ ಕುನ್ನಿ, ಇದು ಸ್ವಲ್ಪ ಈ ನಾಯಿ ಸತ್ತು ಬದುಕಿರೋಂಥ ನಾಯಿ ಇದು. ನಮ್ಮ ನಾಗೇಂದ್ರ ಪ್ರಸಾದ್ ಡಾಕ್ಟರ್, ವೆಟರ್ನರಿ ಡಾಕ್ಟರ್ ಅವರು ಉಳಿಸ್ಕೊಟ್ಟಿದ್ ನಾಯಿ. ಒಂದ್ ದಿವಸ ಹಿಂಗೆ ಕೊನೆ ತೆಗಿಯಕ್ಕೆ ಹೋಗಿದ್ದೆ, ವಾಪಸ್ ಬರ್ತೀನಿ ಏನು ನಾಯಿಗೆ ಸ್ವಯನೇ ಇಲ್ಲ, ಫುಲ್ ಬಿದ್ದೋಗ್ಬಿಟ್ಟಿದೆ. ವಾಮಿಟ್ ಗಿಮಿಟ್ ಮಾಡ್ಕೊಂಡು ಏನೋ ಹೊಟ್ಟೆಲಿ ಹುಳ ಹೆಚ್ಚಾಗಿದ್ದೆ ಏನೋ. ನಾನು ಹಿಂಗೆ ತಗೊಂಡೋಗಿದ್ದೆ ಆ ನಾಯಿನ. ಇವಾಗ ನೋಡಿ ಕಾಲು ಎತ್ತರ ಆಗಿದೆ, ಹಿಂಗಾಗಿದೆ. ಏಯ್ ಬಾ. ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾನೆ ನೋಡಿ. ತೋಟಕ್ಕೆಲ್ಲ ಬರಂಗಿಲ್ಲ, ಎತ್ತು ದನ ಯಾವ್ದು ಬರಂಗಿಲ್ಲ. ಬಲ ಬೆರ್ಸಿ ಬೆರ್ಸಿ ಬಲ ಹಿಡಿ. ಹಾ. ಹೈ. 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 ನೋಡಿ, ನಮ್ಮ ದನಗಳನ್ನ ನಾವು ಕಟ್ಟಿ ಸಾಕೋದು, ಬೇರೆ ದನಗಳು ನಮ್ಮ ತೋಟದಲ್ಲಿ ಬಂದ್ ಮೇಯೋದು. ಇದು ಬೆರ್ಸಿ ಬರ್ತೀನಿ.
ಅಚ್ಚಿಗೆ ದಾಡ್ಸಿ ಬಾಬಲ್ಲ ಹೋಗ್.
ಎಷ್ಟು ಟೈಮ್ ಆಯ್ತು ಮಾರ್ರೆ? ಮಳೆಗಾಲ ಬಂದ್ಮೇಲೆ ತೆಗಿಲ್ಲ ಇಲ್ಲ ಅಂತ.
ನಾಲ್ಕೈದು ತಿಂಗಳ ಮೇಲೆ. ಓ, ಇರುವೆ ಎಲ್ಲ ಬಂದವು ಮರೆ. ತೆಗಿ ತೆಗಿ.
ಓ ಮಾರ್ರೆ.
ಓ ಒಬ್ಬ.
ಮಾರೆ ನೋಡು, ಮಳೆಗಾಲದಾಗೆಲ್ಲ ಇಷ್ಟಂತ ಹೊರಗಡೆ ವಸ್ತಲ್ಲಿ ಸ್ವಲ್ಪ ಜಾಗ್ರತೆ ಮಾಡ್ಬೇಕು ಮಾರೆ.
ಎಂತ ಆಗಿರ್ಬೋದು ಮಾಯ?
ಕೈಗೆ ಹಾಕಿದ್ರೆ ಕತೆ ಅಂತ ಮಾರೆ ಈಗ.
ಮತ್ತೆ ಕೊಟ್ಟು ಇಳಿಸ್ತಿತ್ತಲ್ಲ ಮರ್ಯ.
ಅಗೋ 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 ಅಗೋ, ಅಬ್ಬ, ಅಬ್ಬ.
ಕ್ಯಾ ಎಲ್ಲಿದ್ದೀರಿ ಮಾರ್ಯ?
ಅದು ಕರೆಂಟ್ ಹೊಡಿಯಲ್ಲ ಮಾರೆ ಹಾವಿಗೆಲ್ಲ.
ಇಲ್ಲೆಂತಕ್ಕೆ ಬಂದಿದ್ದು ನೀವು? ಹಾ.
ಈ ಕರೆಂಟ್ ಹೊಡಿಯಲ್ಲ ಅಂತೀರಾ ಹಾಕಿದ್ರೆ?
ನಾವಲ್ಲಿ ಸ್ವಿಚ್ ತೆಗ್ದಿಟ್ಟಿದ್ದಲ್ಲ.
ಓ, ಹಂಗಾಗಿ.
ಇಲ್ಲ ಅಂದ್ರೆ ಈ ಕಾಳಿನ ಸರ್ಪ.
ಮಾರ, ಎಲ್ಲ ಕೈ ಹಾಕಿದ್ರೆ ಕತೆ ಅಂತ ಮಾರೆ ಒಳಗೆ.
ಅದು ಡಿಫ್ರೆಂಟ್ ಕಲರ್ ಉಂಟು ಮರಿ, ಎಂತ ಹಾವು ಅಂತ ಗೊತ್ತಾಗ್ತಿಲ್ಲ.
ಬಾಳೆ ಕಟ್ಟಿದ ಮರಿ ಅದು.
ಹ್ಮ್ ಇದಕ್ಕೆ ಕಟ್ಟಲಿಕ್ಕೆ ಬರೋದಿಲ್ಲ ಅಂತ.
ಅದು ಬೇಕು ಅಂತ ಬಂದದಲ್ವಾ ಅಂತ.
ಅಲ್ಲ ಕಣ, ಇದು ಸಣ್ಣ ಇರತ್ತೆ ಒಳಗೆ ನುಗ್ಗಿದ ಅಂತ.
ಹ? ಇಲ್ಲಪ್ಪ.
ಇಲ್ಲೇ ಇರುವಾಗಿರ.
ಇಲ್ಲಿ ಅಡಿಗಡೆ ಇಲ್ಲಿ ಇಲ್ಲಿ ಹೋಗಂಗಿದೆ ನೋಡಿ ಇಲ್ಲಿ.
ಹಾ, ಇಲ್ಲಿ ನುಗ್ಗಂಗುಂಟಲ್ಲ.
ಇಲ್ಲಿ ಮೇಲ್ ಹೋಗಲ್ಲ.
ಇರುವಾಗಿರುವ ತಿನ್ಕೊಂಡು ಇಲ್ಲೇ ಎಲ್ಲಾದ್ರು.
ಮಾರೆ, ಕೈ ಹಾಕಿದ್ರೆ ಕತೆ ಅಂತ.
ಮತ್ತೆಂತ ಮಾರೆ, ಇದನ್ನ ನಾವು ಇದು
ಸ್ವಲ್ಪ ಜಾಗ್ರತೆ ಇರ್ಬೇಕು ಎಲ್ಲೂ ಮಳೆಗಾಲದಲ್ಲಿ ಹೊರಗಡೆ ಇಟ್ಟಂತ ವಸ್ತುಗಳು ತೆಗೆಯುವಾಗ. ಹೆಲ್ಮೆಟ್, ಬೈಕ್ ಹತ್ರ ಹೊರಗಡೆ ಇಡುವುದು.
ಶೂ ಹಾಕತ್ತಿಗೆ ಈ ಥರ ಕರೆಂಟ್ ಬಾಕ್ಸ್ ಎಲ್ಲ ಹೊರಗಡೆ ಮೋಟ್ರು ಸ್ವಿಚ್ಚು ಭಾರಿ ಜಾಗ್ರತೆ ಮಾಡಬೇಕು ಅಪ್ಪಣೆ ಹಾವಿಂದ.
ಸ್ವಲ್ಪ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ಆಯ್ತಾ, ಒಂದು ಸೈಡಿಗೆಲ್ಲ ಬಿಡುವ.
ಹಾಂ.
ಆ ಕಡೆ ಸ್ವಲ್ಪ ಕಾಡಿದ್ದಲ್ಲಿ ತಡಗ ಆ ಕಡೆ ಸೈಡಿಗೆ ಬಿಡು.
ಕೊಲ್ಲುವುದು ಅಪರಾಧ. ಅದಕ್ಕೆ ಇರುವೆ ಸಮ ಪೋಣಿಸ್ತುಂಟು ಕಣ ಇರುವೆ. ಬರ್ತೀಯ ಮತ್ತೆ?
ಆ ಇನ್ನು ಕಚ್ಚಲ್ಲ. ಅದು ಹಿಂದೆ ಕಿಚ್ಕಳಿ ಆಗ್ತದಲ್ಲ ಒಂಥರ.
ಇನ್ನ ಕತ್ತುಂಟು ನೋಡಲ್ಲಿ.
ಇಲ್ಲ, ಅವು ಕಚ್ಚಲ್ಲ.
ಬೋಡ. ಬೊಕ್ಕ.
ಸೈಡ್ ಹಳ್ಳದಿಂದ ಆಚೆ ಬಿಡುವಲ್ಲ, ಆ ಕಡೆ ಹೋಗ್ಲಿ.
ಬರ್ಲಿಕ್ಕೆ ಗೊತ್ತುಂಟು, ಹೋಗ್ಲಿಕ್ಕೆ ಗೊತ್ತಿಲ್ವಾ?
ಹೋಗ್ಲಿಕ್ಕೆ ಮನ್ಸುಂಟು, ದಾರಿ ಮಾಡಿ ಕೊಡ್ಬೇಕೀಗ. ಅಡ್ಡ ವಿಡಿಯೋ ಅಡ್ಡ.
ಹೊರಗೊಂದು ಸಾಮಾನು ಪಾಡಿತ್ತೆ. Take care. ಹಾಂ, ಎಸ್, ಈ ವಿಡಿಯೋ ಸುಮ್ಮನೆ ಹೀಗೆ ಕ್ಯಾಶುವಲ್ ಆಗಿ ಮಾಡಿದ್ದು. ಇವತ್ತು ಕೆಲಸಕ್ಕೆ ರಜಾ, ಹಾಗಾಗಿ ಏನಾದ್ರು ಮಾಡಬೇಕಲ್ಲ, ಹಾಕ್ಲಿಕ್ಕೆ ವಿಡಿಯೋ ಇಲ್ಲ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋಣ. ಅದೇ ಹಾವು ಚೇಳು ಈ ಥರ ಸ್ವಲ್ಪ ಜಾಗ್ರತೆ ರೀ. ಇನ್ನು ಕೊನೆಯದಾಗಿ ನಾವು ಹೇಳುವಂಥದ್ದು ಇಷ್ಟೇ, live each and every moment of your life because one day everything comes into zero memories ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.